ನಮಸ್ಕಾರ ರೀ ಎಲ್ಲರಿಗೂ. ನಾವು ಹೂವಿನ ಹಡಗಲಿಗೆ ಹಂಗೆ ಬಂದಿದ್ದೆವು. ಇಲ್ಲಿ ಕಲ್ಲೇಶ್ವರ ಒಂದು ಟೆಂಪಲ್ ಐತಿ, ಅದ್ರ ಬಗ್ಗೆ ತಮಗ ತೋರಿಸ್ತೇವು ನೋಡ್ರಿ. ಮಸ್ತ್ ಐತಿ, ಸೂಪರ್ ಐತಿ ಟೆಂಪಲ್. ಕಲ್ಲೇಶ್ವರ ಸ್ವಾಮಿ ದೇವಾಲಯ ಹೂವಿನ ಹಡಗಲಿ ಕ್ರಿಸ್ತ ಶಕ 11ನೇ ಶತಮಾನದಾಗ ನಿರ್ಮಿತವಾಗೈತಿ ಇದು. ಕಲ್ಲೇಶ್ವರ ಸ್ವಾಮಿ ಟೆಂಪಲ್ ಹೂವಿನ ಹಡಗಲಿ. ಚಂದ ಕೆತ್ತನೆ ಮಾಡ್ಯಾರ. ಇಲ್ಲಿ ನೋಡ್ರಿ ಎಷ್ಟು ಚೆನ್ನಾಗೈತಿ. ನೋಡ್ರಿ, ಕಲ್ಲಿಂತ್ರ ಮಾಡ್ಯಾರ ಪೂರ. ನೋಡ್ರಿ ಹೆಂಗ್ ಕೆತ್ತಾರ. ನೋಡ್ರಿ ಇಲ್ಲೆಲ್ಲ ಸೈಡ್ ಹೆಂಗೈತಿ, ಸೂಪರ್ ಆಗೈತಿ, ಸೂಪರ್ ಇದು. ನೀವು ಹಳೆ ಕಾಲದಾಗ ಕೆತ್ತಿದ್ದೆವು ಇಲ್ಲೆಲ್ಲ. ಮೊದಲೆಲ್ಲ ಹಳೆ ಗೋಡೆ, ಹಳೆ ಮನೆತನ. ಮೊದಲೆಲ್ಲ ರಾಜರ ಆಳ್ಯಾರ ಅಂತ ಅನ್ನೋ ಸುದ್ದಿ ಇಲ್ಲಿ ನಮಗೂ ಗೊತ್ತಿಲ್ಲ. ನೋಡ್ರಿ ಎಲ್ಲ ಎಷ್ಟು ಚಂದ ಐತಿ, ಎಷ್ಟು ಚಂದ ಕೆತ್ತನೆ ಮಾಡ್ಯಾರ ನೋಡ್ರಿ. ಹಾಂ, ಸೂಪರ್ ಅಲ್ಲ ನೋಡ್ರಿ. ಎಲ್ಲ ಗೋಪುರ ಗುಡಿಗತ್ಲೆ ಎಲ್ಲ ತೆಗೆದಾರ. ಇದು ಹಿಂಭಾಗದಾಗಿದೆ ಸೈಡ್.
ಈ ಗುಡಿ ಯಾರು ನೋಡಿರೋದಿಲ್ಲ ಆಲ್ಮೋಸ್ಟ್. ನೋಡ್ರಿ ಇಲ್ಲೇ ಎಷ್ಟು ಚೆನ್ನಾಗೈತೆ. ಸುತ್ತಮುತ್ತ ಮಂದಿ ಗೊತ್ತಿರುತ್ತೆ. ಬರ್ರಿ, ನಿಮ್ಮನ್ನ ಒಳಗೆ ಕರ್ಕೊಂಡು ಹೋಗ್ತೀನಿ ಗುಡಿ ಒಳಗೆ. ಗುಡಿ ಒಳಗೆ ಹೆಂಗೈತಿ, ಯಾವ ಥರ ಕೆತ್ತನೆ ಮಾಡ್ಯಾರ ನೋಡಾಕತ್ರಿ. ಕಂಬ ನೋಡ್ರಿ, ಎಷ್ಟು ಚಂದ ಕೆತ್ತಾರ, ಸೂಪರ್ ಅಲ್ಲ? ಕಂಬದಾಗೂ ಚಿತ್ರ. ಕಲೆಗಾರರ ಹೆಂಗಿರ್ಬೇಕಂತ ಅವಾಗಿನವ್ರು. ಇವೆಲ್ಲ ನೋಡ್ರಿ, ಕೆಲವೊಂದಿಷ್ಟು ಅದನ್ನು ಕಟ್ಟಾದರೂ ಸಹ ಅವನ್ನ ಬಿಟ್ಕೊಟ್ಟಿಲ್ಲ ಇಲ್ಲಿಂದ ಜನ. ನೋಡ್ರಿ ಇಲ್ಲಿ ಹೆಂಗೈತಿ, ಪೂರ ಕಲ್ಲು. ಈ ಥರ ಇದು ಈ ಕಂಬ ಒಂದು ಥರ ಡಿಸೈನ್ ಐತಿ, ಈ ಥರ ಒಂದು ಕಂಬ ಡಿಸೈನ್ ಐತಿ, ಹೌದಾ? ಮತ್ತು ನೋಡ್ರಿ, ಇದು ಇವೆರಡು ನಾಲ್ಕು ಕಂಬ ಸೇಮ್ ಅದಾವು. ಇಲ್ಲಿ ನೋಡ್ರಿ, ಏನೋ ಒಂದು ಐತಿ, ಇಲ್ಲಿ ಬಸವಣ್ಣನ ಮೂರ್ತಿ ಐತಿ. ಕೆಲವೊಂದಿಷ್ಟು. ಇದು ಗುಡಿ. ಇದನ್ನು ನೋಡ್ರಿ, ಎಷ್ಟು ಡಿಸೈನ್ ಮಾಡ್ಯಾರ ಚೆನ್ನಾಗಿ, ಸೂಪರ್ ಇಲ್ಲ ಇಲ್ಲೆಲ್ಲ? ನೋಡಿ, ಇದು ಒಂದು ಕಂಬ ಒಂಥರ ಡಿಫ್ರೆಂಟ್ ಆಗೈತಿ. ಓಕೆ, ಎಲ್ಲ ನೋಡಿದ್ರೆ ಅನ್ಕೋತೀನಿ. ಹೋಗ್ಬರೋಣ, ಮತ್ತು ನೆಕ್ಸ್ಟ್ ಟೈಮ್ ಸಿಗೋಣ. ಬಾಯ್.